ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಜಸ್ಟ್ ಝೀರೋ ಬಳಸಿ ನಾವು ಹೇಗೆಲ್ಲ ಕಲರ್ಫುಲ್ ಆಗಿ ಡಿಸೈನ್ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸಿದ್ದೆ. ನೋಡಿ, ಜಸ್ಟ್ ಝೀರೋ ಬಳಸಿ ಯಾವ ತರ ಮಾಡ್ಬೋದು ಅಂತ. ಈಗ ನಾವು 0 ಇಂದ 1 2 3 4 5 ಇಷ್ಟನ್ನು ಬಳಸಿ ನಾವು ಡಿಸೈನ್ಸ್ ನ ಮಾಡ್ಬೋದಾಗತ್ತೆ ಎಂಬ್ರಾಯ್ಡ್ರಿ ಅಂತ ಬಂದಾಗ. ಅಲ್ಲದೆ ನಾವು ಇಷ್ಟನ್ನ ಬಳಸ್ಕೊಂಡು ಯಾವ್ಯಾವ ತರ ಡಿಸೈನ್ ನ ಮಾಡೋದಕ್ಕಿಂತ ಮುಂಚೆ ಪ್ರಾಕ್ಟೀಸ್ ನ ನಾವು ಯಾವ್ಯಾವ ತರ ಮಾಡ್ಬೇಕು. ಈಗ ಎಲ್ಲಾ ತರ ಶೇಪ್ಸ್ ನಾವು ಮಿಷನ್ ಎಂಬ್ರಾಯ್ಡ್ರಿಯಲ್ಲಿ ಬಳಸ್ತೀವಿ. ಜಸ್ಟ್ ಎಕ್ಸಾಂಪಲ್ ಅಂತ ನಾನು ತೋರ್ಸೋದಾದ್ರೆ ನೋಡಿ, ಇಲ್ಲಿರತ್ತಲ್ಲ ಹೀಗೆ, ಸಾರಿ ಇಲ್ಲಿ ನನಗೆ ಸ್ಟ್ರೈಟ್ ಸಿಗ್ತಾ ಇಲ್ಲ ನೋಡಿ, ಹೀಗೆ ಈ ಡಿಸೈನ್ಸ್ ನ ಸ್ವಲ್ಪ ಜಾಸ್ತಿ ಬಳಸೋದನ್ನ ನಾವು ಪ್ರಾಕ್ಟೀಸ್ ನ ಮಾಡ್ಕೋಬೇಕಾಗತ್ತೆ. ಈ ತರ ನಾವು ಕೆಲವು ನೋಡಿ, ಈ ತರ ಪ್ರತಿ ಒಂದನ್ನು, ಸಾರಿ ನೋಡಿ, ಈ ತರ ಡಿಸೈನ್ಸ್ ನ ನಾವು ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಹೀಗೆ ಈ ರೀತಿ ನೀವು ಪ್ರಾಕ್ಟೀಸ್ ನ ಮಾಡ್ಬೇಕಾಗತ್ತೆ. ಈ ಸಣ್ಣ ಪುಟ್ಟ ಡಿಸೈನ್ಸ್ ನ ಕೂಡ ನಾವು ತುಂಬಾನೇ ಚೆನ್ನಾಗಿ ನಾವು ಪ್ರಾಕ್ಟೀಸ್ ನ ಮಾಡೋದ್ರಿಂದ ನಮ್ಗೆ ಏನಾಗತ್ತೆ, ಡಿಸೈನ್ಸ್ ಅನ್ನೋದು ಚೆನ್ನಾಗಾಗತ್ತೆ. ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಎಲ್ಲಾ ತರ ಡಿಸೈನ್ಸ್ ಟ್ರೈ ಮಾಡಿ ನೆಕ್ಸ್ಟ್ ನಾವು ಒಂದು ಬ್ಲೌಸಿಗೆ ಡಿಸೈನ್ ನ ಮಾಡಿದಾಗ ತುಂಬಾನೇ ಚೆನ್ನಾಗಿ ಬರತ್ತೆ. ಈಗ ಈ ಡಿಸೈನ್ಸ್ ನ ನಾವು ಎಷ್ಟರಲ್ಲಿ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಶ್ನೆ. ನೋಡಿ, ಈಗ ಕಾಣ್ತಾ ಇದೆಯಲ್ಲ, ಇಲ್ಲಿ 1 ಇಂದ ಸ್ಟಾರ್ಟ್ ಮಾಡ್ತೀನಿ, 0 ಇಲ್ಲ, 1 ಇಂದ ಸ್ಟಾರ್ಟ್ ಮಾಡಿ 3.5 ತನಕ ನಾವು ಈ ಡಿಸೈನ್ಸ್ ನ ಮಾಡ್ಬೋದು. ಈ ಡಿಸೈನ್ ಮಾಡೋದಕ್ಕೆ 1 ಇಂದ 3.5 ತನಕ ಈ ಡಿಸೈನ್ಸ್ ನ ಮಾಡ್ಬೇಕಾಗತ್ತೆ. ಸೊ 1 ಇಂದ ಸ್ಟಾರ್ಟ್ ಮಾಡಿ ಈಗ ನಾನು ಇಲ್ಲಿ 3.5 ತನಕ, 5 ಇಂದ ಇದನ್ನ ಸ್ಯಾಟಿನ್ ಸ್ಟಿಚ್ ನ ಹಾಕೋತೀನಿ. ಸೊ ಇಷ್ಟ ಹಾಕೊಂಡಾದ್ಮೇಲೆ ಇದು ಏನ್ ಬರತ್ತೆ, ಇದನ್ನ ನಾನು 0 ಇಂದ ಸ್ಟಾರ್ಟ್ ಮಾಡಿ ಇಲ್ಲಿ 3.5ಗೆ ಎಂಡಿಂಗ್ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಈ ಸೆಂಟರ್ ಏನ್ ಬರುತ್ತೆ, ಇಲ್ಲಿ 3.5 ಬರುತ್ತೆ. ಇಷ್ಟು ಡೀಟೇಲ್ಡ್ ಆಗಿ ಯಾರು ತೋರ್ಸಿರಲ್ಲ, ನಾನು ವಿತ್ ನಂಬರ್ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಿದಾಗ 0 ಬರತ್ತೆ, 0 ಇಂದ ಸ್ವಲ್ಪ ಮುಂದಕ್ಕೆ 1 2 3, 3.5, ಈ ಸೆಂಟರಿಗೆ 3.5 ಬರುತ್ತೆ. ಮತ್ತೆ ಇಲ್ಲಿಂದ ಹೀಗೆ ರೆಡ್ಯೂಸ್ ಆಗಿ ಇಲ್ಲಿಗೆ 1ಗೆ 0ಗೆ ಬಂದು ನಿಂತಾಗ ನಿಮ್ಗೆ ಈ ಶೇಪು ನೀಟಾಗಿ ಬರತ್ತೆ. ಸೊ ಇಲ್ಲಿನೂ ಅಷ್ಟೇ 1ರಿಂದ ಸ್ಟಾರ್ಟ್ ಮಾಡ್ತೀನಿ. 1 ಫಸ್ಟ್ ತಗೊಂಡಾಗ ಈಗ ನಾವು ಕೆಳಗಡೆ ಬಾಬಿನ್ ದಾರ ತಗೋಬೇಕಲ್ಲ, ಆವಾಗ ತಗೊಂಡು ನೆಕ್ಸ್ಟ್ ನಾವು ಇಲ್ಲಿಂದ 3.5 ಇಂದಾನೆ ಇದನ್ನ ತಗೊಂಡು ಇಲ್ಲಿ ನೀವು ಹೀಗೆ ನೀಡಲ್ನ ಚೇಂಜ್ ಮಾಡಿಕೊಂಡು ಈ ರೀತಿಯಾಗಿ ಬರಬೇಕು. ಇದನ್ನ ನಾನು ಇಲ್ಲಿ ಮಾಡ್ಬೇಕಾದ್ರೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಜಸ್ಟ್ ನಂಬರ್ನ ನಾನು ಒಂದ್ಸರಿ ತೋರಿಸ್ತೀನಿ, ಯಾಕಂದ್ರೆ ನಂಬರ್ ಕಡೆ ಝೂಮ್ ಮಾಡಿದಾಗ ನಿಮ್ಗೆ ಇಲ್ಲಿ ನೀಟಾಗಿ ಕಾಣಲ್ಲ. ಹಾಗಾಗಿ ಈಗ ನಾನು ಫಸ್ಟ್ ಒಂದ್ಸತಿ ನಂಬರ್ನ ತೋರಿಸ್ತೀನಿ, ನೆಕ್ಸ್ಟ್ ಇಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ ಯಾವ ರೀತಿ ಬರ್ಬೇಕು ಅಂತ.
ನೋಡಿ ಫ್ರೆಂಡ್ಸ್, ಈಗ ನಾವು ಫಸ್ಟು ನೀಡಲ್ಲಿಗೆ ಈಗ ಫಸ್ಟ್ ನಾವು ಥ್ರೆಡ್ ತಗೊಂಡಾಗ ಇಲ್ಲಿ ನಾನು 0 ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಈಗ ಸ್ಟಾರ್ಟ್ ಮಾಡಿ ಆದಮೇಲೆ ನೋಡಿ ಇಲ್ಲಿ ಈ ರೀತಿಯಾಗಿ ಈಗ ಇಲ್ಲಿ ನಮಗೆ ಚೇಂಜ್ ಆಗುತ್ತೆ ನೋಡಿ, 3.5 3.5ಗೆ ಇಟ್ಕೊಂಡು ಈಗ ಇಲ್ಲಿ ನಿಮಗೆ ಸ್ಯಾಟಿನ್ ಸ್ಟಿಚ್ ಬರ್ತಾ ಹೋಗುತ್ತೆ. ಇಲ್ಲಿ ನಮಗೆ ಫಸ್ಟ್ ಮಾಡಿದಾಗ ಥ್ರೆಡ್ ಬಂದಿರುತ್ತಲ್ಲ, ಅದನ್ನ ಟ್ರಿಮ್ ಮಾಡಿ ತಕ್ಕೊಂಬಿಡಿ, ಆವಾಗ ನಿಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಹಾಗೆ ಇಲ್ಲಿ ಸ್ಯಾಟಿನ್ ಸ್ಟಿಚ್ ನಾನು ನಿಮಗೆ ಹೇಳಿದ್ನಲ್ಲ, ಇಲ್ಲಿ ನಾವು 0 ಬಿಟ್ಟು 1 2 3 4 ಈ ಥರದ್ರಲ್ಲಿ ಯಾವ ಯಾವ ಥರ ನಾವು ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಹ್ಯಾರೋ ಮಾರ್ಕ್ ಕೂಡ ಹಾಕಿದ್ದೀನಿ, ನೀವು ನೋಡ್ಕೊಳ್ಳಿ. ನಾವಿವಾಗ 3 ಅಲ್ಲಿ ಹಿಡಿದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾ ಇದ್ದೀವಿ. ನಿಮಗೆ ಇದು ಸ್ವಲ್ಪ ಗ್ರಿಪ್ಪು ಬರ್ತಾ ಇಲ್ಲ ಅಂದರೆ ಸ್ವಲ್ಪ ಆದಷ್ಟು ಒಂದು ಸ್ವಲ್ಪ ಲಾಕ್ ಮಾಡಿ ಒಂದ್ಸತಿ ಈ ಥರ ಸ್ಯಾಟಿನ್ ಸ್ಟಿಚ್ನ ಹಾಕಿ. ಅವಾಗ ನಿಮಗೆ ಕರೆಕ್ಟಾಗಿ ಬಂತು ಅಂದಾಗ ಲಾಕ್ನ ಓಪನ್ ಮಾಡಿ, ಲಾಕ್ನ ಓಪನ್ ಮಾಡಿ ನೀಯಲ್ಲಿ ಅಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.
ಈ ರೀತಿಯಾಗಿ ನೋಡಿ, ಇಲ್ಲಿ ನಾವು ನೀಡಲ್ನ ಸ್ವಲ್ಪ ಬದಲಾಯಿಸ್ಕೋಬೇಕಾಗತ್ತೆ. ನೀವು ಮಂಡಿಯಲ್ಲಿ ಆ ಲಾಕ್ ಏನಿದೆ ಅದನ್ನು ಫಿಕ್ಸ್ ಆಗಿ ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ನೋಡಿ ಇಲ್ಲಿ ನೀಡಲಲ್ಲಿ ಈಗ ಸ್ವಲ್ಪ ಟರ್ನ್ನ ತಗೊಂಡಿದ್ದೀವಿ, ಈಗ ಇಲ್ಲಿ ಕರ್ವ್ ಬರಬೇಕು. ಈ ರೀತಿಯಾಗಿ ನೀವು ಮಾಡಿ. ಇಲ್ಲಿ ಲಾಕ್, ಇಲ್ಲಿ ಫಿನಿಶಿಂಗ್ ಅನ್ನೋದು ತುಂಬಾ ಮುಖ್ಯ ಫ್ರೆಂಡ್ಸ್. ಈ ಎಂಡಿಂಗಲ್ಲಿ ಏನು ಬರುತ್ತೆ ಅಲ್ಲಿ ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಮಾಡಬೇಕಾಗತ್ತೆ. ಈಗ ನೋಡಿದ್ರಲ್ಲ, ಈಗ ಇಷ್ಟು ಮಾಡಿದ್ವಿ ಅಲ್ವಾ. ಈಗ ಮತ್ತೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಹ್ಯಾರೋ ಮಾರ್ಕ್. ಈಗ ನಿಮಗೆ ಇಲ್ಲಿ 1ರಿಂದ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. 0 1 2 3 3.5, ಮತ್ತೆ ಇದು ಕಮ್ಮಿ ಬರುತ್ತೆ. ಈ ರೀತಿಯಾಗಿ ಇಲ್ಲಿ ಆ್ಯಂಗಲ್ ಬರ್ತಾ ಇದೆಯಲ್ಲ, ಈ ಆ್ಯಂಗಲ್ ಯಾವ ರೀತಿ ಟರ್ನ್ ಆಗ್ತಾ ಇದೆ, ಹಾಗೆ ಯಾವ ರೀತಿ ಸ್ಟಾಪ್ ಆಗ್ತಾ ಇದೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ.
ಹಾಗೆ ಇಲ್ಲಿ ಕೂಡ ಅಷ್ಟೇ ಫಿನಿಶಿಂಗ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಬಾಟಮಲ್ಲಿ ಏನು ಸಣ್ಣದಾಗಿ ತಗೊಂತೀರಲ್ಲ ಅಲ್ಲಿಂದ ಮೇಲ್ಗಡೆ ಬರೋದಕ್ಕೆಲ್ಲ ಇದು ಫಿನಿಶಿಂಗ್ ಆಗುತ್ತೆ. ನೀವು ಇದನ್ನ ಪ್ರಾಕ್ಟೀಸ್ನ ಮಾಡಿಕೊಂಡ್ರೆ ನೆಕ್ಸ್ಟ್ ನೀವು ಬಾರ್ಡರ್ಸ್ ಎಲ್ಲ ಮಾಡೋದಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ಬ್ಲೌಸ್ ಡಿಸೈನ್ ಮಾಡಬೇಕಾದ್ರೆ ತುಂಬ ದೊಡ್ಡ ದೊಡ್ಡದಾಗಿ ಮಾಡೋದು ಬೇರೆ. ಈಗ ಒಂದು ಪಿಕಾಕ್ ಎಲ್ಲ ತಗೊಂಡಾಗ ನಾವು ದೊಡ್ಡದಾಗಿ ಮಾಡ್ತೀವಿ. ಅದಲ್ಲದೆ ಬಾರ್ಡರ್ ಅಂತ ಮಾಡ್ತೀವಿ, ಈ ನೆಕ್ ಸುತ್ತ ಎಲ್ಲ ಮಾಡ್ತೀವಿ. ಅದಲ್ಲದೆ ಪಲ್ಲು ಬರುತ್ತಲ್ಲ, ಈಗ ನಮ್ದು ಏನ್ ಪಲ್ಲು ಬಂದಿರುತ್ತೆ ಅದ್ರ ಎಡ್ಜಿಗೆಲ್ಲ ಮಾಡ್ಬೇಕಾದ್ರೆ ತುಂಬಾ ದೊಡ್ಡ ದೊಡ್ಡದಕ್ಕಿಂತ ಈ ತರ ಪುಟ್ ಪುಟ್ಟದು ಜಾಸ್ತಿ ಮಾಡ್ತೀವಿ. ಹಾಗಾಗಿ ನೀವು ಇದನ್ನ ಜಾಸ್ತಿ ಪ್ರಾಕ್ಟೀಸ್ನ ಮಾಡ್ಕೊಂಡು ನಿಮ್ಗೆ ಕರೆಕ್ಟ್ ಫಿನಿಶಿಂಗ್ ಬರೋ ತರ ನೀವು ಪ್ರಾಕ್ಟೀಸ್ನ ಮಾಡ್ಕೊಂಡ್ರೆ ನಿಮ್ಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾಕಂದ್ರೆ ದೊಡ್ಡದನ್ನ ನಾವು ಆಟೋಮೆಟಿಕ್ ಆಗಿ ಮಾಡ್ಬಿಡ್ಬೋದು, ಬಟ್ ಸಣ್ಣದು ಮಾಡಿ ಫಿನಿಶಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ತರದನ್ನ ಸಣ್ಣ ಸಣ್ಣದಾಗಿ ಹಾಕೊಂಡು ಒಂದು ಡಿಸೈನ್ಸ್ನೆಲ್ಲ ಹಾಕೊಂಡು ಪ್ರಾಕ್ಟೀಸ್ನ ನೀವು ಮಾಡ್ತಾ ಹೋಯ್ತು ಅಂತ ಅಂದಾಗ ನಿಮ್ಗೆ ತುಂಬಾ ಚೆನ್ನಾಗಿ ನಿಮ್ಗೆ ಫಿನಿಶಿಂಗ್ ಅನ್ನೋದು ಬರತ್ತೆ. ಇನ್ನೊಂದು ಏನು ಅಂತಂದ್ರೆ, ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನೋಡಿ ಈ ತರ ನಾವು ಶೇಪ್ಸ್ನ ಹಾಕೊಂಡು ಪ್ರಾಕ್ಟೀಸ್ನ ಮಾಡ್ತೀವಿ. ಬಟ್ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಆದ್ಮೇಲೆ ಆಲ್ಮೋಸ್ಟ್ ನಾವು ಏನು ಈ ತರ ಎಲ್ಲ ಡಿಸೈನ್ ಹಾಕೊಳ್ದೆ ಒಂದು ಅಂದಾಜಲ್ಲಿ ನಾವು ಡಿಸೈನ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಸೊ ಅಷ್ಟು ನಿಮ್ಗೆ ಕೈ ಕುತ್ಕೋಬೇಕು ಅಂತ ಅಂದಾಗ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ಬೇಕು. ಈಗ ನೋಡಿ ಇಲ್ಲಿ ಇದು ಮೇಲ್ಗಡೆ ಮಾಡಿದ್ ಸ್ವಲ್ಪ ಶೇಪ್ ಔಟ್ ಆಯ್ತು. ಆ ತರ ಎಲ್ಲ ಇದ್ದಾಗ ಏನಾಗತ್ತೆ, ಅಷ್ಟು ನೀಟಾಗಿ ಬರಲ್ಲ. ಈಗ ನಂದು ಇಲ್ಲಿ ಶೇಪ್ ಯಾವ ರೀತಿ ಬಂದಿದೆ, ನಾವು ಕೈಯಲ್ಲಿ ಯಾವ ರೀತಿ ಬರ್ದಿದೀವಿ ಅದೇ ರೀತಿಯಾಗಿ ಸ್ಟಿಚ್ ಬರ್ಬೇಕು ಅಂತ ಅಂದಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೈ ಕೂತ್ಕೊಂಡಿತ್ತು ಅಂತ ಅಂದಾಗ ನೀವು ಏನು ಬರ್ಕೊಂಡಿಲ್ಲ ಅಂದ್ರೂ ಕೂಡ ನಿಮ್ಗೆ ಸ್ಟಿಚಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ. ಬಿಗಿನರ್ಸ್ ಆದವರು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ಬರ್ಕೊಳ್ಳಿ. ಬರ್ಕೊಂಡ್ ಆದ್ಮೇಲೆ ಆ ಶೇಪ್ಸ್ ಏನಿದೆ ಅಲ್ಲಿಗೆ ಈ ಝೀರೋ ಆಂಗಲ್ ಅಲ್ಲಿ ಫಸ್ಟ್ ಒಂದು ಸ್ಟಿಚ್ ನ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡ್ ಆದ್ಮೇಲೆ ನೀವು ಒಂದು ಸ್ಯಾಟಿನ್ ಸ್ಟಿಚಸ್ ನ ಹಾಕ್ತಾ ಬಂತು ಅಂದ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ ಶೇಪ್ಸು ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ನಿಮ್ಗೆ ಹೇಳದ್ನಲ್ಲ, ಶೇಪ್ಸು ಮತ್ತೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಅದನ್ನ ನೋಡ್ಕೋಬೇಕು ನೀವು. ನೋಡ್ಕೊಂಡ್ರೆ ನಿಮ್ಗೆ ಚೆನ್ನಾಗಿ ಬರೋದು, ಇಲ್ಲಾಂದ್ರೆ ಅಲ್ಲದೆ ನೀವು ತುಂಬಾನೇ ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ಬೇಕು. ನೀವು ಪ್ರಾಕ್ಟೀಸ್ನ ಮಾಡ್ತಾ ಮಾಡ್ತಾ ಶೇಪ್ಸ್ ಅನ್ನೋದು ಬರತ್ತೆ. ಹಾಗೇನೆ ಕೆಲವೊಂದ್ಸರಿ ನೋಡಿ, ಈಗ ನಾನಿಲ್ಲಿ ಈ ರೀತಿಯಾಗಿ ತಗೊಂಡಾಗ ಕೆಲವೊಂದ್ಸರಿ ನೀಡಲ್ನ ಹೀಗೆ ಇದು ಬಾಯಲ್ಲಿ ಹೇಳೋದಕ್ಕಿಂತ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ. ಈಗ ನಾವು ಒಂದ್ ಸೈಡ್ ಹೀಗೆ ತಗೊಂಡಿರ್ತೀವಿ ಅಂದಾಗ ಫ್ರೇಮ್ನ ಸ್ವಲ್ಪ ಹೀಗೆ ತಿರುಗಿಸಿದಾಗ ನೀಡಲ್ ಹಾಗೆ ಕ್ರಾಸ್ ಆಗತ್ತೆ. ಹಾಗೆ ಕ್ರಾಸ್ ಆಗಿ ತಗೊಂಡಾಗ ಈ ರೌಂಡ್ ಶೇಪ್ ಇಲ್ಲಿ ಒಂಥರ ಹಿಂಗ್ ಕರ್ವ್ ಬಂದಿದೆಯಲ್ಲ ಆ ತರದ್ದೆಲ್ಲ ಬರ್ಬೇಕು ಅಂತ ಅಂದ್ರೆ ನೀವು ಅದನ್ನ ಸ್ವಲ್ಪ ಪ್ರಾಕ್ಟೀಸ್ನ ಮಾಡ್ಬೇಕಾಗತ್ತೆ. ಹಾಗೆ ನೀವು ಫ್ರೇಮ್ನ ತಿರ್ಗಿಸ್ಕೊಂತೀರಲ್ಲ ಅದನ್ನು ಅಷ್ಟೇ ಕ್ಲೀನ್ ಆಗಿ ನೋಡ್ಕೊಂಡು ತಿರ್ಗಿಸ್ಕೋಬೇಕಾಗತ್ತೆ. ಮತ್ತೆ ನೀವು ಮೂವ್ ಮಾಡೋದು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಟೈಪಲ್ಲಿ ಆಗ್ಬಾರ್ದು. ನೀವು ಮೂವ್ ಮಾಡ್ತಾ ಇದ್ದಷ್ಟು ಏನು ಅಂದ್ರೆ ಥ್ರೆಡ್ ನೀಟಾಗಿ ಬರೋ ತರ ಆಗ್ಬೇಕು. ಡಿಸ್ಟರ್ಬ್ ಟೈಪಲ್ಲಿ ಆಯ್ತು ಅಂತ ಅಂದಾಗ ನಿಮ್ಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ನಾವು ಮಿಷನ್ ಎಂಬ್ರಾಯ್ಡ್ರಿಯಲ್ಲಿ ತುಂಬಾನೇ ಗಮನ ಕೊಡಬೇಕಾಗಿರೋ ವಿಷಯ ಜಸ್ಟ್ ಸ್ಟಿಚಿಂಗ್ ಅನ್ನೋದಕ್ಕಿಂತ ಫಿನಿಶಿಂಗು ಚೆನ್ನಾಗಿ ಬರಬೇಕು. ಅಂದರೆ ಶೇಪ್ಸ್ ಏನು ನಾವು ತಗೊಂತೀವಿ ಆ ಶೇಪ್ಸ್ನ ನಾವು ಚೆನ್ನಾಗಿ ಬರೋ ಥರ ನೋಡ್ಕೋಬೇಕು. ಹಾಗೇನೆ ಕ್ಲೀನಾಗಿ ಬರಬೇಕು. ಈಗ ಒಂದ್ರ ಮೇಲೆ ಒಂದು ಸ್ಟಿಚ್ ಬರೋ ಥರ ಆಗಬಾರ್ದು. ಸ್ಟಿಚಸ್ ಏನು ಬರುತ್ತೆ ಅದು ಈಕ್ವಲ್ ಆಗಿರಬೇಕು, ಮತ್ತು ನೋಡೋಕೆ ಕೂಡ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರೋ ಥರ ನಾವು ಸ್ಟಿಚಸ್ನ ಮಾಡಬೇಕಾಗತ್ತೆ. ನೋಡಿ, ಯಾವ ರೀತಿ ತಗೋತೀವಿ ಅದೇ ರೀತಿಯಾಗಿ ನಾವು ಸ್ವಲ್ಪ ಕ್ರಾಸ್ ಆಗ್ಬೋದು ಅಥವಾ ಒಂದು ಕರ್ವ್ ಆಗ್ಬೋದು, ಯಾವುದನ್ನಾದ್ರೂ ಅಷ್ಟೇ ಸ್ವಲ್ಪ ಗಮನ ಇಟ್ಟು ನೋಡ್ಕೋಬೇಕಾಗತ್ತೆ. ಹಾಗೆ ನೀವು ಏನು ಮೂವ್ ಮಾಡ್ತೀರಾ ಅದನ್ನ ಫೋರ್ಸ್ಫುಲಿ ಮಾಡೋದಕ್ಕೆ ಹೋಗಬೇಡಿ. ಹೇಗೆ ಥ್ರೆಡ್ ಬರ್ತಾ ಇದೆ ಅಷ್ಟು ಗ್ರ್ಯಾಜುಯಲ್ ಆಗಿ ನೀವು ಫ್ರೇಮ್ನ ಮೂವ್ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾಕಂದ್ರೆ ನಾವು ಎಂಬ್ರಾಯ್ಡ್ರಿ ಮಿಷನಲ್ಲಿ ಏನಾಗತ್ತೆ ಅಂದ್ರೆ ಫ್ರೆಂಡ್ಸ್, ಸ್ಪೀಡ್ ಅನ್ನೋದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೂ ಆಪ್ಷನ್ಸ್ ಇರತ್ತೆ. ಈಗ ನಾನು ಸ್ಪೀಡಾಗಿ ಮಾಡಲ್ಲ ಅನ್ನೋದಾಯ್ತು ಅಂದ್ರೆ ಅದಕ್ಕೆ ಅಂತ ಕಂಟ್ರೋಲಿಂಗ್ಗೆ ಒಂದು ಆಪ್ಷನ್ ಇರತ್ತೆ. ಸೊ ಹಾಗಾಗಿ ಕಂಟ್ರೋಲ್ ಮಾಡ್ಕೋತಾರೆ. ನೀವು ನಾರ್ಮಲ್ ಪೀಕೋ ಮಿಷನಲ್ಲಿ ಮಾಡ್ತಾ ಇರೋದ್ರಿಂದ ನೀವು ಪೆಡ್ಲು ಮಾಡ್ತಿರಲ್ಲ, ಅದು ಕಂಟ್ರೋಲಿಂಗ್ ಆಗಿರ್ಬೇಕು. ಆದಷ್ಟು ತುಂಬಾನೇ ಸಾಫ್ಟ್ ಆಗಿ ನೀವು ಪೆಡ್ಲು ಮಾಡ್ತಾ ಇರ್ಬೇಕಾಗತ್ತೆ. ಹ್ಯಾಂಡ್ ಮೂವಿಂಗ್ನ ನೀವು ಸ್ಪೀಡಾಗಿ ಮಾಡ್ಬೇಕಾಗತ್ತೆ. ಅವಾಗ ನಿಮ್ಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರತ್ತೆ. ಹಾಗೆ ಥ್ರೆಡ್ ಕೂಡ ಅಷ್ಟೇ ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಮೂವಿಂಗ್ ಅನ್ನೋದನ್ನ ಸ್ಲೋ ಮಾಡಿ ಮಿಷನ್ ರನ್ನಿಂಗ್ ತುಂಬಾನೇ ಸ್ಪೀಡಲ್ಲಿ ಆಯ್ತು ಅಂತ ಅಂದಾಗ ನಿಮ್ಗೆ ಅಷ್ಟು ಚೆನ್ನಾಗಿ ಬರಲ್ಲ. ಇದನ್ನ ಗಮನ ಇಟ್ಟು ನೋಡ್ಕೊಳ್ಳಿ. ನಾವು ಎಂಬ್ರಾಯ್ಡ್ರಿ ಮಿಷನಲ್ಲಿ ಮಾಡೋದಾಯ್ತು ಅಂತ ಅಂದಾಗ ಸ್ಪೀಡ್ ಅನ್ನೋದು ಅಡ್ಜಸ್ಟ್ ಮಾಡ್ಕೋಬೋದು. ನಾವು ಪೀಕೋ ಮಿಷನಲ್ಲಿ ಮಾಡ್ತಾ ಇರೋದ್ರಿಂದ ಸ್ಪೀಡ್ನ ನಮ್ಮ ಕಂಟ್ರೋಲಲ್ಲಿ ತಗೋಬೇಕಾಗತ್ತೆ. ಸ್ಪೀಡ್ ಅನ್ನೋದು ಸ್ವಲ್ಪ ಸ್ಲೋ ಆಗಬೇಕಾಗತ್ತೆ. ಹ್ಯಾಂಡ್ ಮೂವಿಂಗ್ನ ನಾವು ಫಾಸ್ಟಾಗಿ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಮಿಷನ್ನು ಕಂಟ್ರೋಲಿಗೂ ಸಿಗತ್ತೆ, ಡಿಸೈನ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನಾನು ಇವತ್ತು ಯಾಕೆ ಈ ತರ ಡಿಸೈನ್ಸ್ನೇ ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಕ್ಚುಲಿ ನಮಗೆ ಈ ಡಿಸೈನ್ಸೇ ತುಂಬಾನೇ ಬೆನಿಫಿಟ್ ಆಗುವಂಥದ್ದು, ನಾವು ತುಂಬಾನೇ ಬಳಸಬೇಕಾಗಿರುವಂತಹ ಡಿಸೈನ್ಸ್ನೇ ನಾನು ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು ಪಿಕಾಕ್ ಆಗ್ಬೋದು, ಅದನ್ನೆಲ್ಲ ಸ್ವಲ್ಪ ರೇರ್ ಕಸ್ಟಮರ್ಸ್, ಅಂದ್ರೆ ಸ್ವಲ್ಪ ನಮ್ಗೆ ಡೆಕೋರೇಷನ್ ಜಾಸ್ತಿ ಬೇಕು, ಅಂದ್ರೆ ನಮ್ಗೆ ವರ್ಕ್ ಜಾಸ್ತಿ ಬೇಕು ಅನ್ನೋರು ಪ್ರಿಫರ್ ಮಾಡುವಂಥದ್ದು. ಆಲ್ಮೋಸ್ಟ್ ನಿಮ್ಗೆ 90% ಪೀಪಲ್ಸ್ ಯಾವ ತರ ಕೇಳ್ತಾರೆ ಅಂದ್ರೆ, ಜನ ನಮ್ಗೆ ಸಿಂಪಲ್ ವರ್ಕ್ ಇರ್ಲಿ, ಅಥವಾ ಒಂದ್ ಸ್ವಲ್ಪ ವರ್ಕ್ ಬರ್ಲಿ, ಅಥವಾ ಒಂದೊಂದ್ ಸಣ್ಣ ಸಣ್ಣ ಫ್ಲವರ್ ಬರ್ಲಿ, ಅಥವಾ ಒಂದ್ ಕುಪ್ಟ ಬರ್ಲಿ, ಅಥವಾ ಒಂದ್ ರೌಂಡ್ ಬರ್ಲಿ, ಈ ತರ ಜಾಸ್ತಿ ಕೇಳೋರೆ ಜಾಸ್ತಿ ಇರೋದ್ರಿಂದ ನೀವು ಸಣ್ಣ ಸಣ್ಣದನ್ನೇ ಪ್ರಾಕ್ಟೀಸ್ನ ಮಾಡ್ಬೇಕಾಗತ್ತೆ. ಈ ತರ ಸಣ್ಣ ಸಣ್ಣದನ್ನ ನೀವು ಪ್ರಾಕ್ಟೀಸ್ನ ಮಾಡಿದ್ರೆ ಏನಾಗತ್ತೆ ಅಂದ್ರೆ ನಿಮ್ಗೆ ಆರ್ಡರ್ಸ್ ತಗೊಳ್ಳೋದಕ್ಕಾಗ್ಬೋದು. ಒಂದು ಪ್ರಾಕ್ಟೀಸ್ ಅನ್ನೋದನ್ನ ನಾವು ಇದ್ರಲ್ಲೇ ಮಾಡಿರೋದ್ರಿಂದ ನಮ್ಗೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೈಗೆ ಕೂತಿರತ್ತೆ. ಹಾಗೆ ನಿಮ್ಗೆ ಆರ್ಡರ್ಸ್ ಅಂತ ತಗೊಂಡಾಗ್ಲೂ ಹೆವಿ ವರ್ಕಿಗಿಂತ ಸಿಂಪಲ್ ವರ್ಕ್ ಅಂತ ಕೇಳೋರೆ ಜಾಸ್ತಿ ಇರ್ತಾರೆ. ಹೇಳದ್ನಲ್ಲ, ಒಂದ್ 90% ಜನ ಸಿಂಪಲ್ ಅಂತಾನೆ ಕೇಳೋದು. ತುಂಬಾನೇ ಈಗ ಯಾವ್ದೋ ಒಂದು ಬ್ರೈಡಲ್ ಡಿಸೈನ್ ಆಗ್ಬೋದು ಅಥವಾ ತುಂಬಾನೇ ವರ್ಕ್ ಇರೋದ್ ಬೇಕು ಅಂತ ಕೇಳಿದಾಗ ನಾವು ಆ ತರ ಡಿಸೈನ್ಸ್ನ ಯೂಸ್ ಮಾಡ್ಬೋದು. ಆ ತರ ಹೆವಿ ವರ್ಕ್ ಬೇಕು ಅಂತ ಕೇಳಿದಾಗ್ಲೂ ಈ ತರ ಇನ್ನೂ ಸಣ್ಣದಾಗಿ ನಾವು ತುಂಬಾನೇ ಡೆಕೋರೇಟಿವ್ ಆಗಿ ಈ ಡಿಸೈನ್ಸ್ನ ನಾವು ಬಳಸ್ಬೋದಾಗತ್ತೆ. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಈ ಡಿಸೈನ್ಸ್ನ ನಾನು ತೋರಿಸ್ತಾ ಇರೋದು. ಅಲ್ಲದೆ ನೋಡಿ, ಈ ಶೇಪ್ಸ್ ನಾನು ಏನ್ ತೋರಿಸ್ತಾ ಇದ್ದೀನಿ, ಈ ಶೇಪ್ಸ್ ಕೂಡ ಅಷ್ಟೇ ತುಂಬಾನೇ ಯೂಸ್ ಆಗತ್ತೆ. ಇದನ್ನ ನಾವು ಲೀಫ್ ಟೈಪ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಕೆಲವೊಂದ್ಸರಿ ಇದ್ರಲ್ಲೇನೆ ಇದ್ರೆ 3 ಟೈಪ್ಸ್ ಮಾಡಿಬಿಟ್ಟು ಕುಪ್ಟ ಟೈಪ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅದು ಒಂಥರ ಲೀಫ್ ಬಂಚ್ ತರ ಬೇಕಾದ್ರೂ ಮಾಡಿ ಯೂಸ್ ಮಾಡ್ಬೋದು. ಅಲ್ಲದೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಡಿಸೈನ್ಸ್ಗಳನ್ನ ಕೂಡ ಅಷ್ಟೇ ನೀವು ಪ್ರತಿಯೊಂದು ಬ್ಲೌಸಸ್ ಅಲ್ಲಾಗ್ಬೋದು, ಡ್ರೆಸ್ಸಸ್ ಅಲ್ಲಾಗ್ಬೋದು, ಹಾಗೆ ಸ್ಯಾರಿ ಪಲ್ಲು ಅಲ್ಲಾಗ್ಬೋದು, ನೀವು ಇದನ್ನ ಯೂಸ್ ಮಾಡ್ಬೋದು. ನಾನು ಏನ್ ಸಿಂಗಲ್ ತೋರಿಸ್ತಾ ಇದ್ದೀನಿ, ಇದನ್ನೇ ಒಂದು ಲೈನ್ ಆಗಿ ಅಥವಾ ಬಾರ್ಡರ್ ತರ ನೀವು ಯೂಸ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಒಂದು ಡಿಸೈನ್ಸ್ ಆಗತ್ತೆ. ನೀವು ಆ ಥರ ಬ್ಯೂಟಿಫುಲ್ ಡಿಸೈನ್ ಮಾಡಬೇಕು ಅಂತ ಅಂದ್ರೆ ಫಸ್ಟ್ ಆಫ್ ಆಲ್ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕು. ಈ ಪ್ರಾಕ್ಟೀಸ್ ಅನ್ನೋದನ್ನ ನೀವು ಮಾಡ್ತು ಅಂದ್ರೆ ಆಟೋಮೆಟಿಕ್ ಆಗಿ ನೀವು ಆರ್ಡರ್ಸ್ನ ತಗೋಬೋದಾಗತ್ತೆ. ಹಾಗೇನೆ ನೀವು ಮಿಷನ್ ಎಂಬ್ರಾಯ್ಡ್ರಿ ಮಾಡ್ಬೋದು. ನಾನು ನಿಮಗೆ ಫಸ್ಟಲ್ಲಿ ಆರೋ ಮಾರ್ಕ್ ಹಾಕಿ ತೋರಿಸ್ದೆ ನಿಮಗೆ ಆ್ಯಂಗಲ್ ಯಾವ್ಯಾವ ಥರ ಬರಬೇಕು ಅಂತ. ಸೇಮ್ ಆ್ಯಂಗಲಲ್ಲಿ ನೋಡಿ ಇಷ್ಟು ಡಿಸೈನ್ಸ್ನ ಮಾಡ್ಬೋದು. ನೀವು ಇಷ್ಟೆಲ್ಲ ಡಿಸೈನ್ಸ್ನ ನೀವು ಕಲಿತಾ ಹೋಯ್ತು ಅಂತ ಅಂದರೆ ನಿಮಗೆ ಆಟೋಮೆಟಿಕ್ ಆಗಿ ಹೇಳದ್ನಲ್ಲ, ಪ್ರತಿಯೊಂದಕ್ಕೂ ಇದನ್ನ ನಾವು ಬಳಸ್ಬೋದು. ಅಥವಾ ಇದನ್ನೇ ಬಳಸ್ಕೊಂಡು ಬೇರೆ ಬೇರೆ ಥರ ಡಿಸೈನ್ಸ್ನ ಕೂಡ ನಾವು ಕ್ರಿಯೇಟ್ ಅನ್ನೋದನ್ನ ಮಾಡ್ಬೋದು. ಅಲ್ಲದೆ ನಾನು ನಿಮಗೆ ಆ್ಯಂಗಲ್ ಅನ್ನೋದನ್ನ ಕೂಡ ತೋರಿಸಿದ್ದೀನಿ. ಆ ಆ್ಯಂಗಲ್ನ ನೀವು ಫಿಕ್ಸ್ನ ಏನು ಅಂತಂದ್ರೆ ಫಿಕ್ಸ್ ಮಾಡ್ಕೊಬಿಟ್ರೆ ನಿಮಗೆ ಅಷ್ಟಕ್ಕೆ ಮಾತ್ರನೇ ಬರುತ್ತೆ. ಅಲ್ಲಿನ ನೀವು ಫಿಕ್ಸ್ ಮಾಡ್ಕೊಂಡು ನೀವು ಮಾಡಿದ್ರೆ ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಡಿಸೈನ್ಸ್ದು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಕುಪ್ಟ ಎಲ್ಲ ಮಾಡಬೇಕು ಅಂತ ಅಂದಾಗ ನಿಮಗೆ ವೇರಿಯೇಷನ್ ಅಲ್ಲೇ ಮಾಡಬೇಕಾಗತ್ತೆ, ಒಂದನ್ನೇ ನಾವು ಫಿಕ್ಸ್ ಮಾಡ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಫಿಕ್ಸ್ ಮಾಡ್ಕೊಂಡು ಮಾಡ್ಬೋದು, ಈಗ ನನಗೆ ಅಡ್ಜಸ್ಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡು ಬಿಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ನಿಮಗೆ ಹೇಗೆ ಸ್ಟಿಚಸ್ ಬರ್ತಾ ಇದೆಯೋ ಹಾಗೇನೆ ಸ್ವಲ್ಪ ಪ್ರಾಕ್ಟೀಸ್ನ ಮಾಡಿ. ನಿಮಗೆ ಹಾಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಕಷ್ಟ ಆಯಿತು ಅಂದರೂ ಥ್ರೆಡ್ನೂ ಕೂಡ ಹಾಕಬೇಡಿ. ಹಾಗೇನೆ ಜಸ್ಟ್ ನಿಮ್ಮದು ಏನು ಮಂಡಿ ಇದೆ ಅದನ್ನು ಪ್ರೆಸ್ ಮಾಡ್ತಾ ಫಸ್ಟ್ 1 0 ಅಲ್ಲಿ, ನೆಕ್ಸ್ಟ್ 1, ನೆಕ್ಸ್ಟ್ 2, ನೆಕ್ಸ್ಟ್ 3 ಈ ಥರ ಚೇಂಜ್ ಮಾಡ್ತಾ ಮಾಡ್ತಾ ನೀವು ಮಾಡ್ತಾ ಹೋಯ್ತು ಅಂತ ಅಂದರೆ ನಿಮಗೆ ಪ್ರಾಕ್ಟೀಸ್ ಅನ್ನೋದು ಆಗತ್ತೆ. ಆಮೇಲೆ ನೀವು ಥ್ರೆಡ್ ಹಾಕಿ ನೋಡಿ ಈ ಥರ ಸಿಂಪಲ್ ಡಿಸೈನ್ಸ್ ಅಂದರೆ ಜಸ್ಟ್ ಒಂದು ಕುಪ್ಟ ಆಗ್ಬೋದು, ಜಸ್ಟ್ ಒಂದು ಲೀಫ್ ಆಗ್ಬೋದು, ಜಸ್ಟ್ ಈಗ ಒಂದು ಕರ್ವ್ ಏನು ಮಾಡಿದ್ದೀನಿ ಅದಾಗ್ಬೋದು, ಇಲ್ಲ ಈ ಸೈಡಲ್ಲಿ ಮಾಡಿದ್ದೀನಿ ನೋಡಿ
ಜಸ್ಟ್ ಕರ್ವ್ ಬಂದು ಹೀಗೆ ಮೇಲೆ ಶೇಪ್ ತರ ಬಂದಿದೆ, ಹಾಗೆ ಈ ಕಡೆ ಎಲ್ಲ ವಾಟರ್ ಡ್ರಾಪ್ ಶೇಪ್ಸ್ ಬಂದಿದೆಯಲ್ಲ, ಈ ರೀತಿ ಆಗ್ಬೋದು. ಹೀಗೆ ಪ್ರತಿ ಒಂದನ್ನು ನೀವು ಟ್ರೈ ಮಾಡಬೇಕು. ಈ ವಾಟರ್ ಡ್ರಾಪ್ಸ್ ಏನ್ ನಾನು ಮಾಡಿದ್ದೀನಿ ಇದು ತುಂಬಾನೇ ಯೂಸ್ಫುಲ್ ಫ್ರೆಂಡ್ಸ್. ನಿಮಗೆ ಈ ವಾಟರ್ ಡ್ರಾಪ್ ಶೇಪ್ ಏನ್ ಬಂದಿದೆ ಇದನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ಇದು ಒಂದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಜಸ್ಟ್ ಒಂದು ರೌಂಡ್, ಈ ರೌಂಡ್ ಅನ್ನೋದನ್ನ ಕೂಡ ಪ್ರಾಕ್ಟೀಸ್ ಮಾಡಿ. ಕೆಲವೊಂದು ಬ್ಲೌಸಸ್ ಅಲ್ಲಿ ಹೆವಿ ಏನೇ ವರ್ಕ್ ಇತ್ತು ಅಂದ್ರೂ ಮಧ್ಯೆ ಮಧ್ಯೆ ಒಂದೊಂದು ರೌಂಡ್ ಕೊಡಿ ಅಂತ ಕೇಳ್ತಾರೆ. ಹಾಗೆ ನಿಮ್ಗೆ ರೌಂಡ್ ಮಾಡಬೇಕು ಅನ್ನೋದಕ್ಕೂ ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಆ ತರನು ಮಾಡ್ಬೋದು. ಅದಲ್ಲದೆ ಅದಕ್ಕೆ ಮ್ಯಾಗ್ಮಾ ವರ್ಕ್ ಅಂತ ಬರುತ್ತೆ, ಆ ಮ್ಯಾಗ್ಮಾ ವರ್ಕ್ನ ಕೂಡ ಮಾಡ್ಬೋದು. ಈಗ ಮಾಡ್ತಾ ಹೋಯ್ತು ಅಂತ ಅಂದಾಗ ನಿಮ್ಗೆ ಏನಾಗತ್ತೆ, ಆಟೋಮೆಟಿಕ್ ಆಗಿ ಡಿಸೈನ್ಸ್ ಅನ್ನೋದು ಬರುತ್ತೆ. ಇಷ್ಟನ್ನ ನಾವು ನೀಟಾಗಿ ಕಲ್ತ್ಕೊಂಡ್ರೆ ನೆಕ್ಸ್ಟ್ ನಾವು ಬೀಡಿಗೆ ನಾವು ಟ್ರೈ ಮಾಡ್ಬೋದಾಗತ್ತೆ. ಯಾಕಂದ್ರೆ ನಾವು ಒಂದು ಸ್ಟ್ರೈಟ್ ಲೈನ್ ಸ್ಯಾಟಿನ್ ಹಾಕಿದೀವಿ ಅಂದಾಗ ಅದ್ರ ಪಕ್ಕ ಬೀಡ್ ಆಗ್ಬೋದು, ಸ್ಟೋನ್ ಚೈನ್ ಆಗ್ಬೋದು, ಇದನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಯೂಸ್ ಮಾಡೋದಕ್ಕಿಂತ ಮುಂಚೆ ನಮಗೆ ಮಿಷನ್ ಕಂಟ್ರೋಲ್ ಇರಬೇಕು. ಹಾಗೆ ಸಣ್ಣ ಪುಟ್ಟ ಡಿಸೈನ್ಸು, ಈ ಕುಪ್ಟ ಆಗ್ಬೋದು, ಒಂದು ಸ್ಟ್ರೈಟ್ ಲೈನಲ್ಲಿ ಸ್ಯಾಟಿನ್ ಆಗ್ಬೋದು, ಹಾಗೆ ಒಂದು ಕರ್ವ್, ಈ ಥರ ಸಣ್ಣ ಪುಟ್ಟದನ್ನ ನಾವು ಕಲ್ತ್ಕೊಂತು ಅಂತ ಅಂದ್ರೆ ಒಂದು ಸಿಂಪಲ್ ಡಿಸೈನ್ಸ್ನ ನಾವು ಮಾಡ್ಬೋದು. ಒಂದು ಸಿಂಪಲ್ ಡಿಸೈನ್ಸ್ ಮಾಡ್ತಾ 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 ನೀವು ಆಟೋಮೆಟಿಕ್ ಆಗಿ ಬ್ರೈಡಲ್ ಡಿಸೈನ್ ಆಗ್ಬೋದು, ಹೆವಿ ವರ್ಕ್ ಡಿಸೈನ್ಸ್ ಆಗ್ಬೋದು, ಆಟೋಮೆಟಿಕ್ ಆಗಿ ನೀವು ಮಾಡ್ಬೋದಾಗತ್ತೆ. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಸ್ಯಾಟಿನಲ್ಲಿ ಲಾಸ್ಟ್ ಟೈಮಲ್ಲಿ ಝೀರೋ ಆ್ಯಂಗಲಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೆ. ಇವತ್ತು ನಾನು ತೋರಿಸ್ತಾ ಇರೋದು ಜಸ್ಟ್ ಆ್ಯಂಗಲ್ ಚೇಂಜಿಂಗ್, ಅಂದರೆ 0 1 2 3 ಆ ಥರ ನಾವು ಚೇಂಜ್ ಮಾಡಿಕೊಂಡು ಹೇಗೆ ಡಿಸೈನ್ ಮಾಡ್ಬೋದು. ಅದರಲ್ಲೂ ಸಿಂಪಲ್ ಡಿಸೈನ್ಸ್ನ ನಾವು ಮಾಡ್ತು ಅಂದರೆ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಹಾಗೆ ಇದನ್ನ ನೀವು ಪ್ರಾಕ್ಟೀಸ್ನ ಕಂಟಿನ್ಯೂ ಆಗಿ ಮಾಡ್ತಾ ಹೋಗಿ. ಒಂದಿನ ಮಾಡೋದು ಬಿಡೋದು, ಒಂದಿನ ಮಾಡೋದು ಬಿಡೋದು ಮಾಡಬೇಡಿ. ಅವಾಗ ಮಿಷನ್ ಕಂಟ್ರೋಲ್ ಅನ್ನೋದು ಸಿಗಲ್ಲ ನಿಮಗೆ. ಮಿಷನ್ ಕಂಟ್ರೋಲ್ ಇಲ್ಲ ಅಂದರೆ ನಿಮಗೆ ಆಟೋಮೆಟಿಕ್ ಆಗಿ ಡಿಸೈನಲ್ಲಿ ವೇರಿಯೇಷನ್ಸ್ ಅನ್ನೋದು ಬರುತ್ತೆ. ಸೊ ಆದಷ್ಟು ಪ್ರಾಕ್ಟೀಸ್ನ ಮಾಡಿ ಮಾಡಿ ಆದಮೇಲೆ ಒಂದು ಡಿಸೈನ್ನ ಮಾಡಿ. ಈಗ ನಾನು ಒಂದು ಡಿಸೈನ್ ತೋರಿಸಿದ್ದೀನಿ ಅಂದರೆ ಇದ್ರಲ್ಲಿ ಮತ್ತೆ ಇನ್ನು ಯಾವ ಥರ ಡಿಸೈನ್ ಮಾಡ್ಬೋದು ಅಂತ ಅಂದ್ಕೊಂಡು ಅದರಲ್ಲಿ ಒಂದು ಸಣ್ಣದು, ಅದಕ್ಕಿಂತ ದೊಡ್ಡದು, ಆ ಥರ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನೀವು ಮಾಡ್ತಾ ಹೋಯ್ತು ಅಂದರೆ ನಿಮಗೆ ಪ್ರಾಕ್ಟೀಸ್ ಮಾಡಿದಾಗೂ ಆಗತ್ತೆ, ಹಾಗೆ ಡಿಸೈನ್ ಪ್ರಾಕ್ಟೀಸ್ ಮಾಡಿದಾಗೂ ಆಗತ್ತೆ. ಫಿನಿಶಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾನೆ ಇದ್ದೀನಿ. ಸೊ ಫಸ್ಟ್ ಒಂದಕ್ಕೆ ಫಿನಿಶಿಂಗ್ ಬರಲಿಲ್ಲ ಅಂದರೆ ಎರಡನೇದಕ್ಕೆ, ಎರಡನೇದಕ್ಕೂ ಬರಲಿಲ್ಲ ಅಂದರೆ ಮೂರನೇದಕ್ಕೆ, ಈ ರೀತಿಯಾಗಿ ನೀವು ಟ್ರೈ ಮಾಡ್ತಾ ಹೋಗ್ಬೇಕಾಗತ್ತೆ. ಹೀಗೆ ಟ್ರೈ ಮಾಡಿದಾಗ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಫಿನಿಶಿಂಗ್ ಅನ್ನೋದೇ ತುಂಬಾನೇ ಇಂಪಾರ್ಟೆಂಟ್ ಮಿಷನ್ ಎಂಬ್ರಾಯ್ಡ್ರಿಯಲ್ಲಿ. ಅಂದರೆ ನಮ್ಮದು ಯಾವುದೇ ರೀತಿ ಎಂಬ್ರಾಯ್ಡ್ರಿ ಮಿಷನ್ ಅಲ್ಲ, ಪೀಕೋ ಮಿಷನ್ನಲ್ಲೇ ಎಂಬ್ರಾಯ್ಡ್ರಿ ಮಾಡ್ತಿರೋದ್ರಿಂದ ನೀವು ಹೇಗೆ ಮಾಡ್ತೀರಾ ಅನ್ನೋದ್ರ ಮೇಲೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗ ಎಂಬ್ರಾಯ್ಡ್ರಿ ಮಿಷನ್ಸ್ ಅಲ್ಲಿ ಅಂದ್ರೆ ಫಿಕ್ಸ್ ಆಗಿರತ್ತೆ, ಸೊ ಹೇಗಿರತ್ತೆ ಆಸ್ it is ನಿಮಗೆ ಬರುತ್ತೆ. ಸೊ ಅದು ಬೇರೆ ತರ ಆಗತ್ತೆ. ಸೊ ಇಲ್ಲಿ ನಿಮಗೆ ಫಿನಿಶಿಂಗ್ ಬರಬೇಕು ಅಂದ್ರೆ ನೀವೇ ಮಾಡಬೇಕು. ನೀವು ಮಾಡಬೇಕು ಅಂದ್ರೆ ಕರೆಕ್ಟಾಗಿ ಫ್ರೇಮ್ನ ಅದಕ್ಕೆ ಥ್ರೆಡ್ ಹೇಗೆ ಬರ್ತಾ ಇದೆ ಸ್ಟೆಪ್ ಬೈ ಸ್ಟೆಪ್ ಬರೋದಕ್ಕೆ ಕರೆಕ್ಟಾಗಿ ನೀವು ಫ್ರೇಮ್ನ ಕೊಡ್ತಾ ಇರ್ಬೇಕಾಗತ್ತೆ. ಹಾಗೇನೆ ನೀವು ನೀಡಲ್ನು ಅಷ್ಟೇ ನೋಡ್ಕೋತಾ ಇರಬೇಕು. ಹಾಗೇನೆ ನಿಮ್ದು ಮಂಡಿ ಏನಿದೆ
ಈಕ್ವಲ್ ಡಿಸ್ಟೆನ್ಸಲ್ಲಿ ಮ್ಯಾನೇಜ್ ಮಾಡ್ತಾ ಇರಬೇಕು. ಯಾಕಂದರೆ ಡಿಸ್ಟೆನ್ಸ್ ಅನ್ನೋದು 0 ಇಂದ 5 ತನಕ ಬೇರೆ ಥರನೇ ಬರುತ್ತೆ. ಯಾಕಂದರೆ 0ಲೇ ಬೇರೆ ಥರ ಬರುತ್ತೆ, 5ಅಲ್ಲೇ ಬೇರೆ ಥರ ಬರುತ್ತೆ, ನಾವು 3ಅಲ್ಲಿ ಮಾಡ್ತಾ ಇದೀವಿ ಅಂದರೆ ಅಲ್ಲೇ ಬೇರೆ ಥರ ಬರುತ್ತೆ. ಅದನ್ನು ನೀವು ನೋಡ್ಕೊತಾ ಇರಬೇಕಾಗತ್ತೆ. ಸೊ ನೋಡಿಕೊಂಡು ನಿಧಾನಕ್ಕೆ ಮಾಡಿ. ನಾನು ಹೇಳದ್ನಲ್ಲ, ಮಿಷನ್ನ ಕಂಟ್ರೋಲಿಗೆ ತಗೊಳ್ಳಿ. ಮಿಷನ್ ತುಂಬಾ ಸ್ಲೋ ಆಗಿ ರನ್ ಮಾಡಿ, ನೀವು ಕೈನ ಸ್ವಲ್ಪ ಸ್ಪೀಡ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕ್ಲೀನಾಗಿ ಬರುತ್ತೆ ಡಿಸೈನ್ ಅನ್ನೋದು. ಹಾಗೆ ಫಿನಿಶಿಂಗ್ ತಗೋಬೇಕಾದ್ರೂ ಅಷ್ಟೇ, ನೀವು ಹೇಗೆ ಸ್ಟಾರ್ಟಿಂಗಲ್ಲಿ ತಗೊಂಡಿರ್ತೀರ, ಕೆಲವೊಂದು ಶೇಪ್ಸ್ ಆಗ್ಬೋದು, ಕರ್ವ್ ಆಗ್ಬೋದು, ಎಡ್ಜಸ್ ಆಗ್ಬೋದು, ಅದನ್ನೆಲ್ಲ ಕ್ಲೀನಾಗಿ ನೋಡಿಕೊಂಡು ನೀವು ತಗೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ನಿಮಗೆ ಏನು ಪೆನ್ಸಿಲಲ್ಲಿ ಮಾರ್ಕ್ ಮಾಡಿದ್ದೀನಿ ಆ್ಯಸ್ it is ಅದೇ ಥರನೇ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಶೇಪ್ಸ್ ಅನ್ನೋದನ್ನ ನೋಡ್ಕೊಳ್ಳಿ. ಆ ಶೇಪ್ಸ್ ಏನು ನಾವು ಪೆನ್ಸಿಲಲ್ಲಿ ಪೆನ್ಸಿಲಲ್ಲಿ ಬರೆಯೋದು ತುಂಬಾನೇ ಸುಲಭ, ನಾವು ಬರ್ದ್ಬಿಡ್ಬೋದು. ಅದೇ ರೀತಿಯಾಗಿ ಸ್ಟಿಚಿಂಗ್ ತಗೊಳ್ಳೋದು ಹೇಗೆ, ಹೀಗೆಲ್ಲ ಕ್ವಶನ್ಸ್ ಮಾಡ್ತಾ ಇರ್ತಾರೆ. ಸೊ ನೀವು ಫಸ್ಟು ಕರ್ವ್ಗೆಲ್ಲ ಹೋಗೋದಕ್ಕೆ ಹೋಗಬೇಡಿ. ಫಸ್ಟು ಒಂದು ಸ್ಟ್ರೈಟ್ ಲೈನ್ನ ನೀವು ಕರೆಕ್ಟಾಗಿ ನೀವು ಮಾಡೋದನ್ನ ಕಲ್ತ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ನೀವು ನೆಕ್ಸ್ಟ್ ನೀವು ಬರ್ಕೊಂಡಿರ್ತೀರ ಅಲ್ವಾ, ಅದ್ರ ಮೇಲೆ ನೀವು ಟ್ರೈನ ಮಾಡ್ತಾ ಹೋಗ್ಬೋದು. ಫಸ್ಟಲ್ಲೇ ಎಲ್ಲಾನು ಪರ್ಫೆಕ್ಟಾಗಿ ಬರಲ್ಲ, ಶೇಪ್ಸೇ ಆಗ್ಬೋದು. ಹಾಗೇನೆ ಥ್ರೆಡ್ಡಲ್ಲೂ ಸ್ಯಾಟಿನ್ ಸ್ಟಿಚ್ ಅಂತ ತಗೊಂಡಾಗ ಒತ್ತೊತ್ತಾಗಿ ಬರಬೇಕು ನಿಮಗೆ ಸ್ಯಾಟಿನ್ ಸ್ಟಿಚ್ ಅನ್ನೋದು. ಹಾಗೆ ಒತ್ತೊತ್ತಾಗಿ ಬರಬೇಕು ಅಂದಾಗ ನೀವು ಫ್ರೇಮ್ನ ಕಾನ್ಸ್ಟೆಂಟ್ ಆಗಿ ನೀವು ಮೂವ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅಂದ್ರೆ ಒಂದ್ ಸ್ವಲ್ಪ ಬಿಡೋದು, ಒಂದ್ ಸ್ವಲ್ಪ ಮೂವ್ ಮಾಡೋದು, ಈ ರೀತಿಯಾಗಿ ಮಾಡಬಾರ್ದು. ಒಂದೇ ಕಾನ್ಸ್ಟೆಂಟ್ ಆಗಿ ನೀವು ಮೂವ್ ಮಾಡ್ತಾ ಹೋಯ್ತು ಅಂತ ಅಂದಾಗ ನಿಮ್ಗೆ ಶೇಪ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ. ಹಾಗೇನೆ ನೀವು ನೀಡಲ್ನು ಅಷ್ಟೇ, ಕೆಲವೊಂದ್ಸರಿ ಈಗ ಇಲ್ಲಿ ಕರುವು ನಾನು ತೋರಿಸ್ತಾ ಇದ್ದಾಗ ಶೇಪ್ ಬಂದಿರುತ್ತೆ. ಆ ಶೇಪ್ ಬಂದಾಗ ಸ್ವಲ್ಪ ನೀಡಲಲ್ಲಿ ಸ್ವಲ್ಪ ಮುಂದಕ್ಕೆ ಹಿಂದಕ್ಕೆ ಈ ರೀತಿಯಾಗಿ ನೀವು ತಗೊಂಡಾಗ ನಿಮಗೆ ಶೇಪ್ಸ್ ಅನ್ನೋದು ಅಲ್ಲೇನೆ ಕ್ರಿಯೇಟ್ ಆಗತ್ತೆ. ಸೊ ಇದನ್ನ ನೋಡ್ಕೋತಾ ಇರಿ. ಅಲ್ಲದೆ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದೇ ಬರತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು ಕ್ಲಾಸಸ್ಸಿಗೆ ಹೋಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಪ್ರಾಕ್ಟೀಸ್ನ ಮಾಡಬೇಕು. ನೀವು ಪ್ರಾಕ್ಟೀಸ್ನ ಎಷ್ಟು ಮಾಡ್ತೀರಾ ಅಷ್ಟು ಚೆನ್ನಾಗಿ ಇದು ಬರುತ್ತೆ. ಯಾಕಂದರೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಕೈಗೆ ನಮಗೆ ಕೂತ್ಕೊಳ್ಳುತ್ತೆ. ಒಂದು ಫ್ರೇಮ್ನ ಮೂವ್ ಮಾಡೋದಕ್ಕಾಗ್ಬೋದು, ಅಥವಾ ನೀಡನ್ನ ನಾವು ಚೇಂಜ್ ಮಾಡ್ಕೊಳ್ಳೋ ಟೈಪ್ ಆಗ್ಬೋದು, ಅಥವಾ ನಾವು ಮಂಡಿಯಲ್ಲಿ ನಾವು ಏನು ಆ್ಯಂಗಲ್ಸ್ ಇದೆ 0 1 2 3 ಅದನ್ನು ಚೇಂಜ್ ಮಾಡೋದಾಗ್ಬೋದು. ಇದೆಲ್ಲನೂ ಅಷ್ಟೇ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತಾನಾಗೆ ಬರುತ್ತೆ. ಅಲ್ಲದೆ ಈ ಥರ ಸಣ್ಣ ಪುಟ್ಟ ಡಿಸೈನ್ಸ್ನ ನೀವು ಫಸ್ಟು ಟ್ರೈ ಮಾಡಿ. ಇದನ್ನು ಟ್ರೈ ಮಾಡಿ ಆದಮೇಲೆ ನಾನು ಬಾರ್ಡರ್ಸ್ನ ಹಾಕ್ಕೊಂಡು ಯಾವ ರೀತಿ ಅಂದರೆ ನಾನು ನಿಮ್ಗೆ ಹೇಳದ್ನಲ್ಲ, ನೆಕ್ ಹತ್ರ ಯಾವ ರೀತಿ ಹಾಕೋಬೇಕಾಗತ್ತೆ, ಹಾಗೇನೆ
ಜಸ್ಟ್ ಬಾರ್ಡರ್ಸ್ ನಮ್ದು ಏನು ಬಾಟಮ್ ಬಂದಿರುತ್ತೆ, ಬ್ಲೌಸ್ ಬಾಟಮ್ ಬಂದಿರುತ್ತಲ್ಲ, ಆ ಬಾಟಮ್ ಯಾವ ರೀತಿ ಮಾಡಬೇಕಾಗತ್ತೆ ಈ ರೀತಿಯಾಗಿ ನೀವು ನೋಡಿಕೊಂಡ್ರೆ ಅದಕ್ಕೆಲ್ಲ ತುಂಬಾನೇ ಯೂಸ್ ಆಗುತ್ತೆ. ಅದಲ್ಲದೆ ಈಗ ನಾನು ಹೇಳ್ತಾನೆ ಇರ್ತೀನಿ, ಸ್ಯಾರಿಗೆ ನಾವು ಮೊದಲೆಲ್ಲ ಕುಚ್ಚು ಕಟ್ತಾ ಇದ್ರು, ಈಗ ಕುಚ್ಚಿಗಿಂತ ಎಂಬ್ರಾಯ್ಡ್ರಿನೇ ತುಂಬಾನೇ ಎಲ್ಲ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳೋದ್ರಿಂದ ಈ ತರ ಸಣ್ಣ ಪುಟ್ಟ ಡಿಸೈನ್ಸ್ ಏನಿದೆ ಇದನ್ನೇ ನಾವು ಸ್ಯಾರಿ ಪಲ್ಲುಗೆ ಕೂಡ ಯೂಸ್ ಮಾಡ್ತಾ ಇದೀವಿ. ಸೊ ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನಿವತ್ತು ಜಸ್ಟ್ ಈ ರೀತಿ ಶೇಪ್ಸ್ ಬಗ್ಗೆ ತೋರಿಸಿದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫ್ಲವರ್ಸ್ ಅಂದ್ರೆ ಸಣ್ಣ ಪುಟ್ಟ ಹೂಗಳನ್ನ ಫಿಲ್ಲಿಂಗ್ ಮಾಡೋದು, ಹಾಗೆ ಬಾರ್ಡರ್ಸ್ ಅಲ್ಲಿ ನಾವು ಯಾವ ಯಾವ ತರ ಫ್ಲವರ್ಸ್ ನ ಯೂಸ್ ಮಾಡ್ತೀವಿ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಹಾಗೇನೆ ಸ್ಟ್ರೈಟಿಗೆ ಬೀಡ್ ಅಂದ್ರೆ ನಾವು ಏನು ಸ್ಟೋನ್ ಚೈನ್ ಆಗ್ಬೋದು, ಹಾಗೆ ಬಾಲ್ ಚೈನ್ ಆಗ್ಬೋದು, ಇದನ್ನ ಯಾವ ರೀತಿ ಅದನ್ನ ಸ್ಟಿಚ್ ಮಾಡೋದು ಅನ್ನೋದನ್ನ ಕೂಡ ತೋರಿಸ್ಕೊಡ್ತೀನಿ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.